ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಪ್ರಿಯ ಬಿಗ್ ಜೆ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಮುಂಜಾನೆ ಮುತ್ತಿಗೆ, ಮಾರ್ನಿಂಗ್ ಪರ್ಲ್ಸ್ಗೆ ನಿಮಗೆ ಸ್ವಾಗತಿಸ್ತೇನೆ. ನಾನು ಪಾಸ್ಟರ್ ಬೆಂಜಮಿನ್. ನನ್ನ ಮಧ್ಯದಲ್ಲಿ ನನ್ನ ಧರ್ಮಪತ್ನಿಯಾದಂಥ ರೆವರೆಂಡ್ Deepa Benjamin. ನಾವು ನಿಮ್ಮ ಮುಂದೆ ಈ ಬೆಳಗಿನ ಸಮಯದಲ್ಲಿ ನಿಮ್ಮನ್ನು ದೇವರ ವಾಕ್ಯದ ಮೂಲಕ ಈ ಮುಂಜಾನೆ ಮುತ್ತಿನಲ್ಲಿ ನಾನು ನಿಮ್ಮನ್ನು ಪ್ರೋತ್ಸಾಹಿಸಲಿಕ್ಕೆ ನಾವಿದ್ದೇವೆ. ನಾವೊಂದು ವಾಕ್ಯ ಓದೋಣ ಪಾಸ್ಟ್ರೆ. ಆದ ಕಾರಣ ಮನುಷ್ಯ ಮಾತ್ರದವರ ವಿಷಯದಲ್ಲಿ ಯಾರು ಹಿಗ್ಗದಿರಲಿ, ಯಾಕಂದರೆ ಸಮಸ್ತವೂ ನಿಮ್ಮದು. ಪೌಲನಾಗಲಿ, ಅಪೊಲ್ಲೋಸನಾಗಲಿ, ಕೇಫನಾಗಲಿ, ಲೋಕವಾಗಲಿ, ಜೀವವಾಗಲಿ, ಮರಣವಾಗಲಿ, ಈಗಿನ ಸಂಗತಿಗಳಾಗಲಿ, ಮುಂದಣ ಸಂಗತಿಗಳಾಗಲಿ, ಸಮಸ್ತವೂ ನಿಮ್ಮದೇ. ಇಪ್ಪತ್ತ್ಮೂರು ವಚನ ಹೇಳ್ತದೆ, ನೀವಂತೂ ಕ್ರಿಸ್ತನವರು, ಕ್ರಿಸ್ತನು ದೇವರವನು. ಈಗ ನಾವು ಇಂಗ್ಲೀಷಲ್ಲಿ ನಾವು ಓದ್ತೇವೆ, ಕೇಳಿಸ್ಕೊಳ್ರಿ.
So don't boast about following a particular human leader, for everything belongs to you, whether Paul or Apollos or Peter or the world or life and death or the present and the future, everything belongs to you, and you belong to Christ, and Christ belongs to God.
ಈ ಬೆಳಗಿನ ಸಮಯದಲ್ಲಿ Pastor, God is telling to the people, ದೇವರ ಮನುಷ್ಯರಿಗೆ, ಜನರಿಗೆ ಹೇಳ್ತಿ, ದೇವ ಮಕ್ಕಳಿಗೆ ಹೇಳ್ತಿದ್ದಾರೆ, all things are yours. This morning God is encouraging you. ದೇವರು ನಿಮ್ಮೆಲ್ಲರಿಗೂ ಪ್ರೋ ಪ್ರೋತ್ಸಾಹಿಸ್ತಿದ್ದಾನೆ ಅಂದರೆ ಸಮಸ್ತವೂ ನಿಮ್ಮದೇ. All things are yours. ಅಲ್ಲಿ ವಾಕ್ಯ ತುಂಬ ಚೆನ್ನಾಗಿದೆ. ಯಾರು ಮನುಷ್ಯರ ವಿಚಾರದಲ್ಲಿ ಹಿಗ್ಗದಿರಲಿ. Don't boast about anything about any man, because all things are yours. Sometimes ನಾವು ಅಂದ್ಕೊಳ್ತಿದ್ದೇವೆ, ಇವರಿಂದ ಆಗತ್ತೆ, ಅವರಿಂದ ಆಗತ್ತೆ, ಇವರಿಂದ ಆಗತ್ತೆ ಎಂಬುದಾಗಿ ನಾವು ಅಂದ್ಕೊಳ್ತೇವೆ. ಬಟ್ ದೇವರು ಹೇಳ್ತಿದ್ದಾನೆ ಇವತ್ತಿನ ಬೆಳಗಿನ ಸಮಯದಲ್ಲಿ, don't glorify man, don't boast man, don't think about man. ಯಾವ ಮನುಷ್ಯನ ವಿಚಾರದಲ್ಲಿ ಹಿಗ್ಗದಿರಲಿ, ಸಮಸ್ತವು ನಿಮ್ಮದೇ. All things. First ಅಲ್ಲಿ ಇಪ್ಪತ್ತೆರಡನೇ ವಚನ ತುಂಬ ಚೆನ್ನಾಗಿದೆ.
ಪೌಲನಾಗಲಿ, ಅಪೊಲೋಸನಾಗಲಿ, ಕೇಫನಾಗಲಿ, ಲೋಕವಾಗಲಿ, ಜೀವವಾಗಲಿ, ಮರಣವಾಗಲಿ, ಈಗಿನ ಸಂಗತಿಗಳಾಗಲಿ, ಮುಂದಣ ಸಂಗತಿಗಳಾಗಲಿ, ಸಮಸ್ತವು ನಿಮ್ಮದೇ. ಅಂದರೆ ಅದು ಪೌಲನಾಗಲಿ, ಕೇಫನಾಗಲಿ, ಲೋಕವಾಗಲಿ, ಜೀವವಾಗಲಿ, ಮರಣವಾಗಲಿ, ಈಗಿನ ಸಂಗತಿಗಳಾಗಲಿ, ಮುಂದಿನ ಸಂಗತಿ, ಸಮಸ್ತ ನಿಮ್ಮದು. ಅಲ್ಲಿ ನೋಡಿದ್ರೆ ಪಾಸ್ಟ್ರೇ, it does not say past is yours. ಇಂದಿನ ಸಂಗತಿ ಅಲ್ಲಿಲ್ಲ. ಅಲ್ಲೇನಂತಿದೆ?
Present and the future.
ಈಗಿನ ಸಂಗತಿ, ಮುಂದಣ ಸಂಗತಿ. Today is yours. Open your mouth. ಬಾಯಿಗಳು ತೆರೆದು ಅರಿಕೆ ಮಾಡಿರಿ, ಡಿಕ್ಲೇರ್ ಮಾಡಿ, ಡಿಕ್ರಿ ಮಾಡಿರಿ, ಇವತ್ತು ನಂದು. ಹಿಂದೆ ಏನಾಯಿತು, what happen past, don't don't think about past, don't worry about past. God is saying, ಲೋಕವಾಗಲಿ, ನೀವಿರುವಂಥ ಪಟ್ಟಣ ಮಂಗಳೂರು, ಉಡುಪಿಯೋ, ಬೆಂಗಳೂರು, ಮುಂಬೈಯೋ, ಇಂಡಿಯಾವೋ, ಆ ಪಟ್ಟಣ ನಿಮ್ಮದು.
Amen.
Hallelujah.
Praise the Lord.
Praise Lord. The country, the state, the district where you stay, that belongs to you. ಲೋಕವಾಗಲಿ ಮರಣವಾಗಲಿ, ನಾನು ಸತ್ತೋಗ್ಬಿಡ್ತೀನಿ ಸತ್ತೋಗ್ಬಿಡ್ತೇನೆ ಎಂಬುದಾಗಿ ಹೇಳಿದ್ರೆ ಅದು ನಿಮ್ಮದೇ. ಅದರ ವಾಕ್ಯ ಹೇಳ್ತದೆ, ಜೀವವೂ ನಿಮ್ಮದೇ. Praise Lord. It says, ಈಗಿನ ಸಂಗತಿಗಳು ಮುಂದಿನ ಸಂಗತಿಗಳಾಗಲಿ ಸಮಸ್ತವು ನಿಮ್ಮದು. ಅದಕ್ಕಿಂತ ಮುಂಚೆಯಲ್ಲಿ ಲೋಕವಾಗಲಿ ಜೀವವಾಗಲಿ, ಜೀವನು ನಿಮ್ಮದೇ. What you say, Pastor?
Yes, uh, the word says uh, life and death is under the power of your tongue. So the same word here also we can see the present and the future, life and death is in your mouth. So today early morning, open your mouth and speak life, speak blessing, Amen. Speak prosperity, speak health, speak wealth, speak what you want in your life, and it will obey and it will come to you.
Amen. ಇವತ್ತು ಬೆಳಗಿನ ಸಮಯ ನೀವು ಪ್ರಾರಂಭ ಮಾಡುವಾಗಲೇ ದೇವರು ಹೇಳ್ತಿದ್ದಾನೆ, ಲೋಕವಾಗಲಿ ನೀವಿರುವಂಥ ಪ್ರದೇಶ ಅದು ನಿಮ್ಮದು. ನಿಮ್ಮನ್ನು ಆ ಪಟ್ಟಣದಿಂದ ಯಾರೂ ತೆಗಿಲಿಕ್ಕೆ ಸಾಧ್ಯವಿಲ್ಲ.
Amen.
ಆ ಊರಿನಿಂದ ನಿಮ್ಮನ್ನು ಯಾರು ತೆಗೆದಕ್ಕೆ ಸಾಧ್ಯ ಇಲ್ಲ. It is you. Your mouth as a blessing. As you start this morning, ಇವತ್ತು ಬೆಳಗ್ಗೆ ನೀವು ಪ್ರಾರಂಭ ಮಾಡೋ ಮುಂಚೆನೇ ಹೇಳಿ, ದೇವ್ರಿಗೆ ಹೇಳಿ, ದೇವರೇ ಈ ಮನೆ ನನ್ನದು, ಈ ಊರು ನನ್ನದು, ಈ ಕೆಲಸ ನನ್ನದು, ಜೀವ ನನ್ನದು. ನೀವು ಹೇಳ್ತೀವಿ, ಅನೇಕ ಜನ ಅಂದ್ಕೊಳ್ಬೋದು, ನೀವು ಹೇಳ್ತೀರಿ, ಅನೇಕ ಜನ ಹೇಳ್ತೀರಿ, ನಂದು ನನ್ನ ಡಯಾಬಿಟಿಕ್, ನಂದು ಶುಗರ್, ನನ್ನ ಬಿ ಪಿ. ನಿಮ್ಮ ಬಿ ಪಿ ಅಲ್ಲ, ಅದು ನಿಮ್ದಲ್ಲ. ರೋಗ ನಿಮ್ದಲ್ಲ, ಜೀವ ನಿಮ್ದು. Open your mouth and say, life is mine. Don't never say, ಬಾಯಿ ತೆರೆದು ಯಾವತ್ತೂ ಹೇಳ್ಬೇಡ್ರಿ, ನಂದು ಶುಗರ್, ನಂದು ಡಯಾಬಿಟಿಕ್, ನನ್ನ ಬಿ ಪಿ, ನನ್ನ ಕ್ಯಾನ್ಸರ್, ನನ್ನ ರೋಗ. ನೋ, ರೋಗ ನಿಮ್ದಲ್ಲ ಹೇಳಿ. ಅದು ಬದಲಾಗಿ ಹೇಳಿ, ಜೀವ ನಂದು.
Life is mine. And it says even death is mine. If you say I am going to die, ನಾನು ಸತ್ತೋಗ್ತೇನೆ ಸತ್ತೋಗ್ತೇನೆ ಎಂಬುದಾಗಿ ಸತ್ತೋಗ್ಬಿಡ್ತೀರಿ. ಅದು ಬದಲಾಗಿ what you pronounce, life is mine. ಜೀವ ನಂದು, ಕೆಲಸ ನಂದು, ಮುಂದಿನ ಸಂಗತಿ ನಂದು. Future is mine, present is mine. Many people, Pastor, today think about the past. ನಿನ್ನೆ ಏನಾಯಿತು, ರಾತ್ರಿ ನೀವು ಮಲಗಿದಿರಿ, ನಿನ್ನೆ ರಾತ್ರಿ ಕೆಲಸ ಮುಗಿದೋಯ್ತು. ಅನೇಕ ಜನರು ನಿನ್ನೆ ರಾತ್ರಿ ನೋಡಿಲ್ಲ, ಇವತ್ತು ನೀವು ಬೆಳಗಿನ ಸಮಯವನ್ನು ನೋಡ್ತಿದ್ದೀರಿ. Don't think about the past. ನಿನ್ನೆ ನಾನು ಹಿಂಗಾಯಿತು, ಈ ವ್ಯಕ್ತಿ ಹಿಂಗೆ ಮಾಡ್ದು, ಹಿಂಗೆ ಮೋಸ ಆಯಿತು. Many people they think about the past. ಅನೇಕ ಜನರು ಹಿಂದಿನ ಬಗ್ಗೆ ಥಿಂಕ್ ಮಾಡ್ತಾರೆ. Pastor, what you want to say today, the people are watching this Morning Pearl, what you want to say?
Uh, I want to encourage you, past is gone. Uh, the words which was spoken, it is, oh, it's gone. But today, what you speak, you can build your future. That is what the Bible says. From today, what you speak will become your future. So speak life to your future and don't keep on thinking about your past and delay your blessing or stop your blessing by your own mind and by your own words, by your own emotions. So gone is gone. From today, build your future in your words. Speak the life of God in you, in your family, in your children, in your work, in your career, in your studies, in your education. Speak that my God can revive blessings, can revive miracles, can revive greater things. In what, in the situation where I am, He is going to bring me out and He is going to make me conqueror in every area of my life.
ಪ್ರಿಯ ದೇವ ಜನರೇ, ನಿಮ್ಮಲ್ಲಿರುವವನು ದೊಡ್ಡವನು.
Amen.
Don't think the God who is inside of you is a small God. Is a very mighty God, is very powerful God. He lives in you. Is ಆತನು ನಿಮ್ಮ ಮೇಲೆ ಇಲ್ಲ, ನಿಮ್ಮ ತಲೆ ಮೇಲೆ ಇಲ್ಲ. ನೀವು ಯಾವಾಗ ಯೇಸು ಸ್ವಾಮಿನ ಸ್ವಂತ ರಕ್ಷಕನಾಗಿ ನೀವು ಅಂಗೀಕರಿಸಿದ ಮೇಲೆ ಆತ ನಿಮ್ಮಲ್ಲಿದ್ದಾನೆ. Christ lives in you. He lives in you. He needs your declaration. ಆತನಿಗೆ ಏನು ಬೇಕು? ನಿಮ್ಮ ಬಾಯಿಂದ ಬರುವಂಥ ಅರಿಕೆ ಮುಖ್ಯ. ಓಕೆ, ಸೊ ಬಾಯಿ ತೆರೆದು ನೀವು ಅರಿಕೆ ಮಾಡಿ, ನನಗೆ ಜೀವ ಉಂಟು. ನಿಮಗೆ ಎಲ್ಲಿ ನೋವಿದೆಯೋ ಅಲ್ಲಿ ಕೈ ಇಟ್ಟು ಆ ಆ ಒಂದು ಜೀವ ಅಲ್ಲಿ ಉಂಟು. ಅದಕ್ಕೆ God says, Satan comes, thief comes in order. ಅಲ್ಲಿ ಹೇಳ್ತದೆ, thieves comes in order to steal, kill and destroy.
ಕಳ್ಳನು ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡಲಿಕ್ಕೆ ಬರ್ತಾನೆ, ಆದರೆ ನಾನಾದರೂ ಅದಕ್ಕೆ ಜೀವವು ಸಮೃದ್ಧಿಯಾದ ಜೀವವನ್ನು ಕೊಡ್ಲಿಕ್ಕೆ ಬಂದಿದ್ದೇನೆ. I have come to give the life in abundance. Okay, so ಸೈತಾನನು ಕಳ್ಳನು ಆರ್ಡರಾಗಿ ಬರ್ತಾನೆ. First steal, kill and destroy. ಅದಕ್ಕೆ ಅನೇಕ ಜನರು ಹೇಳ್ತೇವೆ, ಕೇಡಿ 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 ಬರ್ತಾವನೆ, ಕೇಡಿ ಬರ್ತಾವನೆ. ಈ ಕೇಡಿ ಪದ ಎಲ್ಲಿಂದ ಬಂತು? ಸೈತಾನಿಗೆ ಕೊಟ್ಟದ ವರ್ಡ್ ಎಸ್ ಕೆ ಡಿ. ಅವನು ಬರೀ ಕೇಡಿ ಅಲ್ಲ, ಅವನು S K D, steal, kill and destroy. ಆದರೆ ದೇವರು ನಮಗೆ is come to give life in abundance. Open your mouth this morning, declare ಮಾಡಿ, ಬಾಯಿ ತೆರೆದು ಹೇಳಿ, I have a life in abundance, I have a joy in abundance. ನನಗೆ ಸಮೃದ್ಧಿಯಾದ ಜೀವಿತ ಇದೆ, ನಾನು ಸಂತೋಷವಾಗಿದ್ದೇನೆ, ನಾನು ಆರೋಗ್ಯವಾಗಿದ್ದೇನೆ, ಉಲ್ಲಾಸವಾಗಿದ್ದೇನೆ, ನಾನು ಬಲ ಹೊಂದಿದ್ದೇನೆ, ಬಲ ಹೊಂದುತ್ತೇನೆ ಅಲ್ಲ, ಬಲ ಹೊಂದಿದ್ದೇನೆ, ಆಶೀರ್ವದಿಸಲ್ಪಟ್ಟಿದ್ದೇನೆ ಎಂಬುದಾಗಿ ಹೇಳ್ರಿ. ನೀವು ಬಾಯಿ ತೆರೆದು ಹೇಳ್ತಾ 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 ಇದ್ರೆ ಈ ಅರಿಕೆಗಳಿಗೆ ಜೀವ ಉಂಟು. ಇನ್ನೊಂದ್ಸತಿ ಹೇಳ್ತೇನೆ, life is yours. Hallelujah. Present is yours. ಇವತ್ತು ನಿಮ್ಮದು. ಇವತ್ತು ಬೆಳಗ್ಗೆ ನೀವು ಏನು ಕೆಲಸ ಮಾಡಲಿಕ್ಕಿದ್ದೀರಿ, ಬಾಯಿ ತೆರೆದು ಹೇಳಿ, ನಾನು ಹೋಗುವಂಥ ಎಲ್ಲ ಕೆಲಸಗಳು ಇವತ್ತು ಅದು ಜಯಪ್ರದವಾಗಿ ಮಾರ್ಪಡ್ತದೆ.
Amen.
It is going to be very powerful, it is going to be mighty, it is going to be marvellous. ಬಹಳ ಸುಂದರವಾಗಿರ್ತದೆ ಇವತ್ತು ನಾನು ಹಾಕುವಂಥ ಕೆಲಸಗಳು. ಟುಡೇ ನಾನು ಏನೇನು ನನ್ನ ಕೆಲಸವನ್ನು ನಾನು ಮಾಡ್ತೇನೆ, ಏನೇನು ಬಿಸ್ನೆಸ್ ಮಾಡ್ತೇನೆ, ನಾನು ಸಮೃದ್ಧಿಯಿಂದ ಸಮೃದ್ಧಿಗೆ, ಮಹಿಮೆಯಿಂದ ಮಹಿಮೆಗೆ, ಕೃಪೆಯಿಂದ ಕೃಪೆಗೆ ಹೋಗ್ತೇನೆ ಎಂಬುದಾಗಿ ಹೇಳ್ರಿ. Never never don't think about past. ನಿನ್ನೆ ದಿವಸ ನೀವು ಗಳಿಸಿರಬಹುದು, ಕಳೆದಿರಬಹುದು. Even God is not worried about your past. Don't worry about your past sin. Don't you worried about your past failure. ಸೋಲ್ವಿಕೆ, ಹಿಂದಿನ ಸೋಲ್ವಿಕೆ ಅಲ್ಲ. ದೇವರು ನಿಮ್ಮ ಸಂಗಡ ಇದ್ದಾನೆ, ನಿಮ್ಮಲ್ಲಿರುವವನು ದೊಡ್ಡವನು. ಹೇಳಿ, ಬಾಯಿ ತೆರೆದು ಹೇಳಿ. ನಾನು ಹೇಳ್ತಾ ಇರುವಾಗ ನೀವು ಹೇಳ್ರಿ, ನನ್ನಲ್ಲಿರುವವನು ದೊಡ್ಡವನು. ಕೂತಿರುವಾಗಲೇ ಹೇಳ್ರಿ, ನನ್ನಲ್ಲಿರುವವನು ದೊಡ್ಡವನು, ನನ್ನಲ್ಲಿರುವವನು ಬಲವಂತನು, ನನ್ನಲ್ಲಿರುವವನು ಮಹಿಮೆ ಕಾರ್ಯವನ್ನು ಮಾಡುವಂತನು ಎಂಬುದಾಗಿ. If you keep on speaking, ದೊಡ್ಡ ಕಾರ್ಯ. ನೋಡಿ ಅಲ್ಲಿ ಇಪ್ಪತ್ತ್ಮೂರನೇ ವಚನ, thirty twenty three verse, it says very beautiful pastor. ನೀವಂತೂ ಕ್ರಿಸ್ತನವರು, ಕ್ರಿಸ್ತನು ದೇವರವನು. ಹಲ್ಲೆಲೂಯ. ನೀವಂತೂ ಕ್ರಿಸ್ತನು. You belong to Christ. Hallelujah.
Amen.
You don't belong to devil. You don't belong to the worldly people. You belong to Christ. Hallelujah. And God is watching. What do you say, Pastor?
Yes.
According to this verse, what, what do you think about it?
Yes, uh, as the word says, you belong to Christ. And there is a big fight happening in the spiritual atmosphere because even the devil wants that soul. The devil will be asking, that soul belonged to me, and it want to take to hell.
But the Bible says you belong to Christ.
Amen.
So when you keep on say, my life belong to Christ, my family belong to Christ, my education belong to Christ, my everything connected to me belong to Christ, when you say, God will take over and it will be a great blessing.
Hallelujah. Uh, That is the greatest, greatest weapon. See, Pastor, many people, uh, they ಅನೇಕ ಜನರು ಏನು ಮಾಡ್ತಾರೆ, declaration, the decree and declaration they forget. Why it is so important? ನಮ್ಮ ಲೈಫಲ್ಲಿ ಯಾಕೆ ವಾಕ್ಯವನ್ನು ನಾವು ಡಿಕ್ಲೇರ್ ಮಾಡ್ಬೋದು, ಡಿಕ್ರಿ ಮಾಡಬೇಕು, ಏನಕ್ಕೆ ನಾವು ಡಿಕ್ಲರೇಷನ್ ಮಾಡಬೇಕು?
We have to declare so that the enemy will not have any, uh, power over us. We keep declaring failure. We keep declaring worries. So devil is very happy. But when you declare the word of God in your life, the devil cannot do anything.
Amen. That is why ಆ ಕಾರಣಕ್ಕಾಗಿ ಪೌಲನು ಕೊರಿಂಥ್ಯ ಸಭೆಗೆ ಹೇಳ್ತಿದ್ದಾನೆ. ಆತನು ಹೇಳ್ತಾನೆ, ಬಾಯಿಂದ ಡಿಕ್ಲೇರ್ ಮಾಡಿ. ಆತನು ಆ ಡಿಕ್ಲರೇಷನ್ಸನ್ನು ಆತನು ಕೊಡ್ತಾ ಇದ್ದಾರೆ. ಆತನು ಹೇಳ್ತಿದ್ದಾನೆ, ಡಿಕ್ಲರೇಷನ್ ಕೊಡ್ತಾ ಇದ್ದಾನೆ. ಆತನು ಹೇಳ್ತಿದ್ದಾನೆ ಏನಂದರೆ, ಈ ಡಿಕ್ಲೇರ್ ಮಾಡೋದನ್ನು ಸ್ಟಾಪ್ ಮಾಡಬೇಡಿ. Don't stop declaring the word of God. ಅದಕ್ಕೆ ಪೌಲನು ಹೇಳ್ತಾನೆ, ಸಮಸ್ತವು ನಿಮ್ಮದೇ. ಅನೇಕ ಜನರು ಹೇಳ್ತಾರೆ, ಪ್ರಾಬ್ಲಮ್ ನಂದು. No, problem is not yours. Failure is not yours. Sickness is not yours. Sickness came, but if you say sickness came, it is going to stay. ಅದು ಹಾಗೇ ಇರ್ತದೆ ಎಂಬುದಾಗಿ ಹೇಳಿದ್ರೆ ಹಾಗೇ ಇರ್ತದೆ. ಅದು ಬದಲಾಗಿ sickness is not mine.
Yes.
ಹೆ ಅದು ಬದಲಾಗಿ health is mine. So declaration and decree is very important. ಈ ಬೆಳಗಿನ ಸಮಯದಲ್ಲಿ ಇನ್ನೊಂದು ಆವರ್ತನೆ ನಾನು ಹೇಳ್ತೇನೆ. ಇನ್ನೊಂದು ಈ ವಾಕ್ಯವನ್ನು ನಾನು ಓದ್ತೇನೆ Pastor. I going to read this word once again. ಆದ ಕಾರಣ ಮನುಷ್ಯದ ಮಾತ್ರದ ಅವರ ವಿಷಯದಲ್ಲಿ ಯಾರು ಹಿಗ್ಗದಿರಲಿ, ಯಾಕಂದರೆ ಸಮಸ್ತವೂ ನಿಮ್ಮದೇ. Don't glorify man. ಈ ಸೇವಕರಿಂದ ಹಿಂಗಾಯಿತು, ಆ ಸೇವಕರಿಂದ ಆಯಿತು, ಈ ವ್ಯಕ್ತಿಯಿಂದ ಹಿಂಗಾಯಿತು, ಆ ವ್ಯಕ್ತಿಯಿಂದ ಆಯಿತು. Don't boast about any man, but keep on boasting God. ದೇವರೇ, ನೀನೇ ನನ್ನಲ್ಲಿದ್ದೆಯಪ್ಪ, ನನ್ನಲ್ಲಿರುವ ಒಂದು ದೊಡ್ಡವನು. ಹಾಗೆ ವಚನ ಹೇಳ್ತದೆ, ಪೌಲನಾಗಲಿ, ಅಪೊಲೋಸನಾಗಲಿ, ಕೇಫನಾಗಲಿ, ಲೋಕವಾಗಲಿ, ಜೀವವಾಗಲಿ, ಮರಣವಾಗಲಿ, ಈಗಿನ ಸಂಗತಿಗಳಾಗಲಿ, ಮುಂದಣ ಸಂಗತಿಗಳಾಗಲಿ, ಸಮಸ್ತವು ನಿಮ್ಮದೇ. ನೀವಂತೂ ಕ್ರಿಸ್ತನವರು, ಕ್ರಿಸ್ತನು ದೇವರವನು. ಓಕೆ, ಇವತ್ತಿನ ಬೆಳಗಿನ ಸಮಯದಲ್ಲಿ ಈ ಮುಂಜಾನೆಯ ಮುತ್ತಿನಲ್ಲಿ ದೇವರು ಹೇಳ್ತಿದ್ದಾನೆ, ಭಯಪಡಬೇಡ್ರಿ. ದೇವರು ಹೇಳ್ತಿದ್ದಾನೆ, ಕ್ರಿಸ್ತನು ನಿಮ್ಮವನು. You belong to Christ. You don't belong to this world. ವಾಕ್ಯ ಹೇಳುತ್ತೆ, ನೀವು ಈ ಲೋಕದಲ್ಲಿರಬಹುದು, ಆದರೆ ಈ ಲೋಕದವರಲ್ಲ, ನೀವು ಮೇಲಿನವರು. ಸೊ ಯಾವಾಗಲೂ think about what God thinks. ಈಗ ದೇವರು ನಿಮ್ಮ ಮಧ್ಯದಲ್ಲಿ ಕೂತಿರುವಾಗ ದೇವರು ಏನು ಆಲೋಚನೆ ಮಾಡ್ತಾನೆ ನಿಮ್ಮ ವಿಷಯದಲ್ಲಿ? ಸಮಸ್ಯೆ ಬರುವಾಗ ದೇವರು ಏನು ಆಲೋಚನೆ ಮಾಡ್ತಾನೆ? ದೇವರು ಆಲೋಚನೆ ಮಾಡ್ತಾನೆ ಅಂದರೆ, ನೀ ನನ್ನವನು, ನೀ ನನ್ನವಳು, ನಿನಗೆಲ್ಲವೂ ನಾನು ಕೊಟ್ಟಿದ್ದೆ.
Yes.
ಅದಕ್ಕೆ ಎಫೆಸ ಒಂದು ಮೂರು ಹೇಳುತ್ತೆ ಪಾಸ್ಟ್ರೇ, ಕ್ರಿಸ್ತನ ಮೂಲಕ ದೇವರು ಕ್ರಿಸ್ತನ ಮೂಲಕ ಎಲ್ಲ ಪರಲೋಕದ ಆಶೀರ್ವಾದವನ್ನು ದೇವರು ಆಲ್ರೆಡಿ ಕೊಟ್ಟಿದ್ದಾನೆ. Is not going to give, he says already is given. So ದೇವರು ಕೊಟ್ಟಿದ್ದಾನೆ. ಈ ಮಾತುಗಳನ್ನು ಧೈರ್ಯವಾಗಿ ನಿಮ್ಮ ಬಾಯಲ್ಲಿ ಹೇಳ್ರಿ, ನಿಮ್ಮ ಹತೋಟಿಗೆ ತೆಗೆದುಕೊಂಬನ್ರಿ. ಇವತ್ತಿನ ಬೆಳಗಿನ ಸಮಯದಲ್ಲಿ ಯಾವ ಹತೋಟಿ ಇಲ್ಲ, ಅದೆಲ್ಲ ಹತೋಟಿಗೆ ಬರಲಿ. ಓಕೆ, ದೇವ್ರ ತಾವು ನಿಮ್ಮನ್ನು ಆಶೀರ್ವದಿಸಲಿ. Pastor is going to pray for you. Pastor, just declare the word upon their life.
Father, in the name of Jesus, Lord, I pray for your people as they are watching and, Lord, hearing the word of God in their life. Lord, Father, I pray from today, Lord, from their mouth, let them speak the word of God, Lord, to manifest in their life, in their family, in their, Lord, business, in their education, in their career, Lord, wherever they are planted, Lord Father, I pray that the word of God will manifest in their life, O Father, because they belong to you, O Father. And Lord, the present and the future is in their mouth to build in you, O Father. Lord Father, we bless them. We give you all the glory and honor, O God. In Jesus' mighty name we pray. Amen.
Thank you. God bless you. ದೇವ್ರ ತಾರೆ ಇವತ್ತಿನ ಮುಂಜಾನೆಯ ಈ ಮುತ್ತಿನ ಮೂಲಕ ದೇವರು ನಿಮ್ಮ ನಿಮ್ಮ ಜೀವಿತದಲ್ಲಿ ಇಡೀ ದಿವಸ ನೀವೇನು ತೆಗೆದುಕೊಳ್ತೀರ ಕಾರ್ಯದಲ್ಲಿ ದೇವರ ತಾರೆ ನಿಮ್ಮನ್ನು ಆಶೀರ್ವದಿಸಲಿ. God bless you.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು. ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.